babaladi ಈ ಹೆಸರು ಕೇಳಿದರೆ ಸಾಕು ನಮಗೆ ನೆನಪಾಗೋದು ಒಂದ ಬೆಂಕಿಯ ನುಡಿಗಳು, ಕಾಲಜ್ಞಾನ, ಭವಿಷ್ಯ, ಕೊನೆಗೆ ಸದಾಶಿವ ಮುತ್ಯ. ಹೌದು, ಲಕ್ಷಾಂತರ ಜನರ ಆರಾಧ್ಯ ದೈವ ನಮ್ಮ ಈ ಸದಾಶಿವ ಮುತ್ಯ. ಇವರು ಬಬಲಾದಿಯಲ್ಲಿ ನೆಲೆ ನಿಂತ ಕಾರಣ ಬಬಲಾದಿಯ ಸದಾಶಿವ ಮುತ್ಯ ಅಂತ ಜನ ಇವರನ್ನ ಪೂಜೆ ಮಾಡ್ತಾರೆ. ಇತ್ತೀಚೆಗೆ ಸದಾಶಿವ ಮುತ್ಯ ಬರೆದ ಕಾಲಜ್ಞಾನ ತುಂಬ ಪ್ರಸಿದ್ಧಿ ಪಡೀತು. ಈ ಕಾಲಜ್ಞಾನ ಪ್ರಸಿದ್ಧಿ ಪಡೆದ ನಂತರ ಮಠದ ಪರಂಪರೆ ಉಳ್ಳ ಅದೆಷ್ಟೋ ಜನ babaladi matha ನಮ್ಮದು, ಕಾಲಜ್ಞಾನ ಹೇಳಿಕೆ ಹಾಕಿರೋದು ನಮಗಷ್ಟ ಅಂತೇಳಿ ತಕರಾರೆತ್ತಿ ಜಗಳ ಮಾಡಿದರು. ಇದ ಟೈಮ್ನಾಗ ಊರಿಗೊಂದೊಂದು ಬಬಲಾದಿಯ ಹೊಸ ಮಠ ತಲೆ ಎತ್ತಿ ನಿಂತು. ಅದರಲ್ಲಿ ಜಮಖಂಡಿಯಲ್ಲಿ ಹೊಸ babaladi matha ಅಂತೇಳಿ ಒಂದು ಮಠ ಕೂಡ ಸ್ಥಾಪನೆ ಆಯಿತು. ಈ ಮಠದವರಿಗೂ ಮತ್ತು ಮೂಲ ಮಹಾಸಂಸ್ಥಾನ ಮಠದವರಿಗೂ ಅದು ಯಾವ್ದ್ಯಾವುದೋ ವಿಚಾರಕ್ಕೆ ಸಾಕಷ್ಟು ಜಗಳಗಳಾದವು. ಈ ಜಗಳ ಎಷ್ಟರ ಮಟ್ಟಿಗೆ ಹೋಯಿತು ಅಂದ್ರೆ ಜಮಖಂಡಿಯ ಪೊಲೀಸ್ ಇಲಾಖೆಯವರು ಈ ಜಗಳದಲ್ಲಿ ಮಧ್ಯಸ್ಥಿಕೆ ವಹಿಸಿ ಇದಕ್ಕೊಂದು ಅಲ್ಪ ವಿರಾಮ ನೀಡಿದರು. ಆದರೆ ಜಮಖಂಡಿಯ ಹೊಸ babaladi ಮಠದವರು ಏನು ಮಾಡ್ತಾರೆ, ಒಂದು ಮಠವನ್ನು ಸ್ಥಾಪನೆ ಮಾಡಿದ ಮ್ಯಾಗ ಅಲ್ಲಿ ಯಥಾವತ್ತಾಗಿ ಅನ್ನದಾಸೋಹ ಪ್ರತಿ ವರ್ಷ ಕಾಲಜ್ಞಾನ ಹೇಳಿಕೆ ಮಾಡ್ತಾನೆ ಬಂದರು. ಅದೆಷ್ಟೋ ಲಕ್ಷಾಂತರ ಜನ ಕೂಡ ಅಲ್ಲಿ ಸದಾಶಿವ ಮುತ್ಯನ ಆರಾಧನೆ ಕೂಡ ಮಾಡಾಕತ್ತರು. ಆದರೆ ಈಗ ಎಲ್ಲ ಭಕ್ತ ಜನರಿಗೆ ಅಚ್ಚರಿ ಮೂಡಿಸುವ ವಿಚಾರನೂ ಇಲ್ಲ ಅಸಹ್ಯ ಅನಿಸುವ ವಿಚಾರನೂ ನನಗೆ ಗೊತ್ತಾಗತ್ತಿಲ್ಲ. ಏನಂದ್ರೆ ಹೊಸ babaladi matha ಜಮಖಂಡಿಯ ಈಗಿನ ಪೀಠಾಧಿಪತಿಯಾದಂತಹ ಸದಾಶಿವ ಮುತ್ಯ ಅವರು ಕೋಟ್ಯಾಂತರ ರೂಪಾಯಿ ಹಗರಣದಲ್ಲಿ ಸಿ ಐ ಡಿಯಿಂದ ಅರೆಸ್ಟ್ ಆಗ್ಯಾರ. ಹೌದ್ರಿ, ಗೋಕಾಕ್ನ ಕೋಆಪರೇಟಿವ್ ಬ್ಯಾಂಕ್ ಒಂದರಲ್ಲಿ, ಅಂದ್ರೆ ನಾವೇನು ಬ್ಯಾಂಕಲ್ಲಿ ಹಣ ಇಡ್ತೀವಿ ಅಂತ ಒಂದು ಬ್ಯಾಂಕಲ್ಲಿ ಜನರು ಡೆಪಾಸಿಟ್ ಇಟ್ಟಂತಹ ಹಣವನ್ನ ಬ್ಯಾಂಕ್ನ ಆಡಳಿತ ಅಧಿಕಾರಿಗಳ ಜೊತೆ ಸೇರಿ ಈ ಸದಾಶಿವ ಮುತ್ಯ ಅವರು ಏನ್ ಮಾಡ್ತಾರ, ಹಗರಣ ಮಾಡ್ಯಾರ್ರಿ. ಈ ಹಗರಣವನ್ನ ಕಂಡುಹಿಡಿದಂತಹ ಸಿ ಐ ಡಿ ಆಫೀಸರ್ಗಳು ಅವರನ್ನ ನಿನ್ನೆ ಅರೆಸ್ಟ್ ಮಾಡಿ ಈಗ ಸದ್ಯಕ್ಕೆ ಅವರ ಕಸ್ಟಡಿಯಲ್ಲಿ ಇಟ್ಟುಕೊಂಡಾರೆ. ಈ ಪ್ರಕರಣದಲ್ಲಿ ಹಣವನ್ನು ಕಳೆದುಕೊಂಡಂತಹ ಅದೆಷ್ಟೋ ಲಕ್ಷಾಂತರ ಜನ ಪ್ರತಿಭಟನೆ ಹೋರಾಟ ಮಾಡುವಾಗ ಇವರೆಲ್ಲರ ಪರವಾಗಿ ನಿಂತ ಶ್ರೀ ಸತೀಶ್ ಜಾರಕಿಹೊಳಿ ಸಚಿವರು ಏನ್ ಮಾಡ್ತಾರ, ಜನರಿಗೆ ಒಂದು ಭರವಸೆಯನ್ನು ಕೊಟ್ಟು ನಿಮ್ಮ ಹಣವನ್ನ ನಾನು ವಾಪಸ್ ಮಾಡ್ತೀನಿ ಅನ್ನುವಂತಹ ಮಾತನ್ನ ಕೊಡ್ತಾರ. ಸೊ ಅದೆಷ್ಟೋ ಜನರಿಗೆ ಅವರ ಮಠದ ಆಸ್ತಿಯನ್ನ ಮತ್ತು ಹೊಲವನ್ನ ಮಾರಿ ಅವರ ಹಣವನ್ನ ಎಷ್ಟೋ ಜನರಿಗೆ ವಾಪಸ್ ನೀಡಿದ್ದಾರೆ. ಆದರೂ ಒಬ್ಬ ಮಠದ ಶ್ರೀಯಾಗಿ, ಅದರಲ್ಲೂ ಉತ್ತರ ಕರ್ನಾಟಕ ಜನರ ಪ್ರಮುಖ ಆರಾಧ್ಯ ದೈವವಾದ ನಮ್ಮ ಸದಾಶಿವ ಮುತ್ಯಾನ ಮಠದ ಶ್ರೀಗಳಾಗಿ ಈ ರೀತಿ ಇವರು ಮಾಡೋದು ನಿಜಕ್ಕೂ ಅಸಹ್ಯ ಅನಿಸ್ತೈತ್ರಿ. ವಿಚಾರ ಇಷ್ಟ ಐತಿ, ಒಬ್ಬ ಮಠದ ಶ್ರೀಗಳಾಗಿ ಲಕ್ಷಾಂತರ ಜನರ ಭಕ್ತರ ಆರಾಧ್ಯ ದೈವ ಅನಿಸ್ಕೊಂಡಂತಹ ಸದಾಶಿವ ಮುತ್ಯಾನ ಆಶೀರ್ವಾದ ಪಡೆದಂತ ಅವರು ಭಕ್ತರಿಗೆ, ಜನರಿಗೆ ಈ ರೀತಿ ಮೋಸ ಮಾಡೋದು ಸರಿಯಲ್ಲ. ಸೊ ಇಂಥ ಸ್ವಾಮಿಗಳನ್ನ ಬೆಳೆಸೋದು ನಮ್ಮ ನಿಮ್ಮ ಎಲ್ಲರದ ತಪ್ಪೈತಿ. ನಿಜವಾಗ್ಲೂ ಸದಾಶಿವ ಮುತ್ಯಾನ ಹೆಸರಲ್ಲಿ ಯಾರು ಈ ರೀತಿ ಅಕ್ರಮಗಳನ್ನ ಮಾಡಕತ್ತಾರಲ್ಲ, ಸದಾಶಿವ ಮುತ್ಯ ಅವರಿಗೆ ಸರಿಯಾದ ಶಾಸ್ತಿ ಮಾಡೇ ಮಾಡ್ತಾನ. ಸೊ ಇದಿಷ್ಟು ವಿಚಾರ ಈ ಪ್ರಕರಣದಾಗಿತ್ತು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಎಲ್ಲರಿಗೂ ನಮಸ್ತೆ.